ಸಿದ್ದರಾಮಯ್ಯ ಯಾರು, ನಾನ್ಯಾರು, ಇನ್ನೊಬ್ಬ ಯಾರು, ದಾಸಯ್ಯ ಯಾರು ಅನ್ನೋದಕ್ಕಿಂತ ದೊಡ್ಡದು ದೇಶ. ದೇಶ ಅಭಿವೃದ್ಧಿ ಆಗ್ಬೇಕಾದ್ರೆ ರಾಜ್ಯ ಅಭಿವೃದ್ಧಿ ಆಗಬೇಕು. ರಾಜ್ಯ ಅಭಿವೃದ್ಧಿ ಆಗ್ಬೇಕಾದ್ರೆ ಜಿಲ್ಲೆನೂ ಅಭಿವೃದ್ಧಿ ಆಗಬೇಕು, ತಾಲೂಕು ಆಗಬೇಕು, ಹೋಬಳಿ ಆಗಬೇಕು, ಪಂಚಾಯತಿ ಆಗಬೇಕು, ಹಳ್ಳಿಗಳು ಆಗಬೇಕು. ಸಿದ್ದರಾಮಯ್ಯನವರು ಯಾವ ನೀಟಿಲಿ ಅವ್ರು ಹೇಳಿದರೆ ನನಗನ್ಸದೆ ಅವ್ರು ಎರಡು ಸಾರಿ ಮುಖ್ಯಮಂತ್ರಿ ಆಗಿ ಆ ರೀತಿ ಭಾವನೆ ಏನಾದ್ರು ಅವ್ರು ಇಲ್ದಲ್ಲಿದ್ದರೆ ಈ ದೇಶದ ವ್ಯವಸ್ಥೆಯನ್ನು ಅವ್ರು ಅರ್ಥ ಮಾಡ್ಕೊಳ್ಳಿಲ್ಲ ಅಂತಂದು ಅಂದಿದ್ದು.
ಅಲ್ಲ, ಹಿತದೃಷ್ಟಿಯಿಂದ ಮಾತುಕತೆ ನಡೆಸ್ಬೋದಲ್ಲ ಸರ್? ಇದು ಬಹು ನಿರೀಕ್ಷೆ ಕೋಲಾರದಿಂದ ಬೆಂಗಳೂರು ಬೇಕಾಗಿರುವಂತ ರೈಲು.
ನಾವು ಒಂದು ನಿಮಿಷ, ನಾನು ನೀವು ಬೇಡ ಅಂದರೂ ಮಾತುಕತೆ ನಡೆಸ್ತೀನಿ, ಬೇಕು ಅಂದರೂ ನಡೆಸ್ತೀನಿ, ಅವ್ರ ಮನೆ ಬಾಗಿಲಿಗೂ ಹೋಯ್ತೀನಿ. ಭಾರತ ಸರ್ಕಾರದಲ್ಲಿ ರಾಷ್ಟ್ರದ ಪ್ರಧಾನಮಂತ್ರಿಗಳಿಗೆ ಯಾವ ರೀತಿ ನಮಗೆ ಪ್ರಧಾನಮಂತ್ರಿಗಳ ಒಂದು ಆನಂದ ಆಯ್ತದೆ, ಇಂಥವೆಲ್ಲ ಮಾಡಿದಾಗ ರಾಜ್ಯ ಮರ್ಕು ರಾಷ್ಟ್ರ ರಾಜ್ಯ ಮಾಡ್ತಾರೆ. ನನಗನ್ನಿಸ್ತದೆ ಯಾತಕ್ಕೋಸ್ಕರ ನಿಮ್ಮ ಹತ್ರ ಹಂಗೆ ಹೇಳಿದ್ರು ಮ ಸಿದ್ದರಾಮಯ್ಯನವರು, ಅವ್ರು ಹೇಳಿದಾರೋ ಇಲ್ಲ ನಿಮ್ಮದು ಅನ್ನೋದು ಅದು ಗೊತ್ತಿಲ್ಲ ನನಗೆ.
ಭೂಸ್ವಾಧೀನಕ್ಕೆ ಹಣ ಸಾಲ್ತಾ ಇಲ್ಲ, ಭೂಸ್ವಾಧೀನಕ್ಕೆ ಅದು ಕೇಂದ್ರ ಸರ್ಕಾರ ಕೊಡಬೇಕು ಅಂತ ಹೇಳಿ.
ಒಂದು ನಿಮಿಷ ತಾಳಿ, ಯಾವ ರಾಜ್ಯಕ್ಕೆ ಕೊಡಬೇಕು ಭಾರತ ಸರ್ಕಾರ? ನಿಜ, ನೀವು ನಿಮ್ಮ ಸ ನಿಮ್ಮ ಜಿಲ್ಲೆ ನಿಮ್ಮ ರಾಜ್ಯ ಅಭಿವೃದ್ಧಿ ಆಗಬೇಕೋ ಬೇಡವೋ? ಹಿಂದೆ ಎಲ್ಲ ಯಾವ ರೀತಿ ನಡ್ಕೊ ಬಂದಿದೆ? ನಾನು ಅದು ಕೇಳ್ತಾ ಇಲ್ಲ. ನಮಗೆ ಜಮೀನು ಕೊಡ್ರಪ್ಪ ಸಾಕು, ನೀವು ಪ್ರಾಜೆಕ್ಟೆಲ್ಲ ನಾವೇ ಮಾಡ್ಕೋತೀವಿ.
ಅದೇ ಭೂಸ್ವಾಧೀನಕ್ಕೆ ಅವ್ರು ಬಿಟ್ಟು ಅದೇ ವಿಚಾರ ಸರ್.
ಅಲ್ಲ, ಒಂದು ನಿಮಿಷ ತಾಳಿ, ಅದಕ್ಕೆ ನಾನು ಮಾತಾಡ್ತೀನಿ ಅವ್ರ ಹತ್ರ, ಅವ್ರು ಕನ್ವಿನ್ಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇಲ್ಲ
ವಂಶೋದಯ ಆಸ್ಪತ್ರೆಯಲ್ಲಿ twenty four into seven emergency care ಲಭ್ಯವಿದೆ. ಆಘಾತ, ಹೃದಯಾಘಾತ ಅಥವಾ ಪಾರ್ಶ್ವವಾಯು ಆಗಿರಲಿ, ತುರ್ತು ತಜ್ಞರ ತಂಡವು ಅತ್ಯಾಧುನಿಕ ಉಪಕರಣಗಳೊಂದಿಗೆ ಅಗತ್ಯವಿರುವಾಗ ತ್ವರಿತ, ಪರಿಣಾಮಕಾರಿ ಮತ್ತು ಪರಿಣಿತ ಚಿಕಿತ್ಸೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ಅಂದರೆ ಹೆಂಗೆ ಮಾಡಿಸ್ಬೇಕು ಅನ್ನೋದು ನನಗೂ ಒಂದು ಸ್ವಲ್ಪ, ನಾನು ಬುದ್ಧಿವಂತೆ, ನಾನೇನು ದಡ್ಡ ಏನಲ್ಲ. ನನಗೆ ಭಾರತ ಸರ್ಕಾರ ಏನೆಲ್ಲ ಮಾಡೋದು, ಎಲ್ಲ ರಾಜ್ಯಗಳು ಅಭಿವೃದ್ಧಿ ಆಗಬೇಕು ಅಂತ. ಎಲ್ಲ ರಾಜ್ಯಗಳು ಅಭಿವೃದ್ಧಿ ಆಗಬೇಕು ಅಂದಾಗ ರಾಜ್ಯ ಸರ್ಕಾರ ಕೂಡ ಅದರ ಭಾವನೆಯಲ್ಲೇ ಇರಬೇಕಾಯ್ತದೆ. ನಾಲ್ಕು ಲಕ್ಷ ಚಿಲ್ಲರೆ ಕೋಟಿ ನಾವು ಆದಾಯ ಮಂಡನೆ ಮಾಡ್ತೀವಿ, ಆದಾಯ ಮಂಡನೆ ಮಾಡ್ತೀವಿ ಅಂತೀರಿ. ನಾವು ಕೇಳೋದೆಲ್ಲನೂ ಸೇರಿದ್ರೆ ಮ್ಯಾಕ್ಸಿಮಮ್ ಒಂದು ವರ್ಷಕ್ಕೆ ಒಂದು ಒಂದೂವರೆ ಸಾವಿರ ಕೋಟಿ ನಿಮ್ಮಿಂದ ಲ್ಯಾಂಡ್ ಕೊಡಿ ಅಂತೀವಿ. ನಾವೆಷ್ಟು ಕೊಡ್ತಾ ಇದ್ದೀವಿ ನಿಮಗೆ? ಅದಕ್ಕೋಸ್ಕರ ಫೆಡ್ರಲ್ ಸ್ಟ್ರಕ್ಚರು, ಈ ಒಕ್ಕೂಟದ ವ್ಯವಸ್ಥೆಯಲ್ಲಿ ನಾವು ಕೂಡ ಅವ್ರ ಜೊತೇಲಿ ಮಾತಾಡ್ತೀನಿ, ಅದಾಗಬೇಕಾಯ್ತದೆ, ಆ ಕೆಲಸನ ಮಾಡ್ತೀವಿ.
ಸರ್,
ಅವರು ಆಯಾ ರಾಜ್ಯ ಸರ್ಕಾರ ಆಯಾ ರಾಜ್ಯ ಸರ್ಕಾರ ಮಾಡಲೇಬೇಕಾಯ್ತದೆ. ಇದೊಂದೇ ರಾಜ್ಯ ಸರ್ಕಾರ ಇಲ್ಲ, ಯಾವುದೇ ಬೇರೆ ಬೇರೆ ರಾಜ್ಯದಲ್ಲಿರ್ತಕ್ಕ ಸರ್ಕಾರಗಳು ಅದೇ ಕೆಲಸ ಮಾಡಬೇಕು. ಸಿದ್ದರಾಮಯ್ಯ ಸಾಹೇಬರು ಕೂಡ ಅದೇ ಮಾಡಬೇಕಾಯ್ತದೆ.
ಮುಂದಿನ ಬಜೆಟಿಗೆ ಸರ್ ಕರ್ನಾಟಕದವ್ರು ಏನಾದ್ರು ವಿಶೇಷವಾಗಿ ನಿರೀಕ್ಷೆ ಇಟ್ಕೋಬೋದಾ? ನೀವು ನಮ್ಮ ಸಚಿವರಾಗಿದ್ರು ರೈಲ್ವೆಯಲ್ಲಿ.
ನೋಡಪ್ಪ, ಒಂದು ನಾನು ಆಶಾವಾದಿ, ನಾವು ನಿರೀಕ್ಷೆ ಮಾಡಿರಲ್ಲ ನಾನು ಇದಾಗ್ತೀನಿ ಅಂತ. ಆದಮೇಲೆ ನಾನು ಮೊದಲು ತೆಗೆದಿದ್ದು ಕರ್ನಾಟಕನ. ಸುಮಾರು ನಲ್ವತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿನ ಕೆಲಸಗಳು ಪೆಂಡಿಂಗ್ ಬಿದ್ದಿದ್ದು. ಇಪ್ಪತ್ತು ವರ್ಷ, ಹದಿನೆಂಟು ವರ್ಷ, ಹದಿನೈದು ವರ್ಷ. ರಾಯದುರ್ಗ ತುಮಕೂರು ಎರಡು ನೂರ ಏಳು ಕಿಲೋಮೀಟ್ರು, ತುಮಕೂರು ದಾವಣಗೆರೆ ನೂರ ತೊಂಬತ್ತೆರಡು ಕಿಲೋಮೀಟ್ರು, ಹುಬ್ಬಳ್ಳಿ ಧಾರವಾಡ ಬೆಳಗಾಮು, ಸಿಂಧನೂರು ಕುಷ್ಟಗಿ, ಆಮೇಲೆ ಕಾಜಿವಾಡ ಬಾಗಲಕೋಟೆ, ವಾಡಿ ಇದು ಯಾವುದು ಹೈದರಾಬಾದು, ಇಂಥ ಅನೇಕ ಎಲ್ಲ ಯೋಜನೆಗಳನ್ನು ಕೂಡ ನಾವು ಇವತ್ತು ತಗೊಂಡಿದ್ದೀವಿ. ಅದಲ್ದಿರ ತುಮಕೂರು, ಚಿತ್ರದುರ್ಗ, ದಾವಣಗೆರೆ, ಬಾಗಲಕೋಟೆ, ಕುರ್ಚಿ, ಹುಬ್ಬಳ್ಳಿ, ಅಂಕೋಲ, ಗದಗ, ವಾಡಿ, ಗಣಿಗೇರ, ರಾಯಚೂರು, ಶಿವಮೊಗ್ಗ, ರಾಣಿಬೆನ್ನೂರು, ಕಡೂರು, ಚಿಕ್ಕಮಗಳೂರು, ಬೇಲೂರು, ಹಾಸನ, ಬೇಲೂರು, ಮಾರಿಕುಪ್ಪಂ, ಕುಪ್ಪಂ, ಇಂಥ ಅನೇಕ ಯೋಜನೆಗಳು ಹಿಂದಿನ ಕಾಲದಲ್ಲಿ ಮಾಡಿ ಹಿಂಗೆ ಬಿಟ್ಟಿದ್ರಿ ತೊಳಗೆ. ಅದೆಲ್ಲವನ್ನು ಕೂಡ ಕಾರ್ಯರೂಪಕ್ಕೆ ತಂದು ಅಕ್ವಿಜೇಷನ್ ಮಾಡಿಸಿ ರಾಜ್ಯ ಸರ್ಕಾರದಲ್ಲೂ ಕೂಡ ಅವ್ರದ್ದು ಪಾಲುದಾರಿಕೆಯಲ್ಲೂ ಏನೋ ಏನೋ ಮಾಡಿ ಏನೆಲ್ಲ ಮಾಡಿ ಅದನ್ನು ಕೂಡ ಪಡ್ಕೊಂಡು ಇಷ್ಟೆಲ್ಲ ಕೆಲಸವನ್ನು ಮಾಡಿಸ್ತಾ ಇದ್ದೀವಿ. ನನಗನ್ನಿಸ್ತದೆ ಅಟ್ ಎನಿ ಕಾಸ್ಟ್ ನನ್ನ ಯೋಜನೆಗಳೇನಿದೆ ಹಳೆವು ಇವೆಲ್ಲವನ್ನು ಕೂಡ ಎರಡು ಸಾವಿರದ ಇಪ್ಪತ್ತೇಳರೊಳಗಡೆ ಮುಗಿಸ್ಬೇಕು ಅಂತ ಇದೆ. ಅದ್ರ ಜೊತೆಗೆ ಏನು ಇವತ್ತು ಹೇಳಿದ್ದೀನಲ್ಲ, ಇದೊಂದು ಇದೊಂದು ಭಾರಿ ದೊಡ್ಡ ರಿಕ್ ರಿಕ್ವೆಸ್ಟು ನಂದು ಕೂಡ. ಇದಕ್ಕೆ ತುಮ್ ಕೋಲಾರ-ವೈಟ್ ಫೀಲ್ಡ್ ಇದು ಅವಶ್ಯಕತೆ ಇರ್ತಕ್ಕಂಥದ್ದು ನಿಜ. ಇವತ್ತು ಹೋಗ್ಬೋದು, ಎಲ್ಲ ಕಡೆನೂ ಟ್ರೈನ್ ಹೋಗ್ಬೋದು. ಜಿಲ್ಲಾ ಕೇಂದ್ರ ಇದು. ಒಂದು ರಾಜ್ಯದ ರಾಜಧಾನಿಯಿಂದ ಜಿಲ್ಲಾ ಕೇಂದ್ರಕ್ಕೆ ಅದು ಬಂದರೆ ಆಕ್ಸಿಡೆಂಟ್ಗಳು ಕಡಿಮೆ ಆಯ್ತದೆ, ನ್ಯಾಷನಲ್ ಹೈವೇ ಒತ್ತಡನೂ ಕಡಿಮೆ ಆಯ್ತದೆ. ಇದು ನಾವು ಚಿಂತನೆ ಮಾಡ್ತೀವಿ,
ಅರವತ್ತು ಕಿಲೋಮೀಟರ್ ಅಷ್ಟೇ ಸರ್ ಬೆಂಗಳೂರಿಗೆ ಇರೋದಿಲ್ಲ.
ನೋಡೋಣ, ಪ್ರಯತ್ನ ಮಾಡೋಣ. ನನಗೂ ಒಂದು ಒಳ್ಳೆ ಅವಕಾಶ ಸಿಕ್ಕಿದೆ ಮಲ್ಲೇಶ್ ಬಾಬಣ್ಣಿಂದ.
ಅಲ್ಲ, ವೈಟ್ ಫೀಲ್ಡ್ ಇಂದ ಬರೇ forty kilometre
sir, ಇದು sir
Forty forty two kilometre fifty three
ಹೌದಾ?
sir coach factory ಮತ್ತು ವರ್ಕ್ಶಾಪ್ ಎರಡು ಘೋಷಣೆ ಆಗಿತ್ತು ಕೋಲಾರಕ್ಕೆ, ಎರಡು ಕೂಡ ಆಗಲಿಲ್ಲ
ಅಪ್ಪ ಕಣೋ ನೋಡೋ ಅಪ್ಪ, ಒಂದು ನಿಮಿಷ ತಗೊಳ್ಳು, ನಾನು ಕೋಚ್ ಫ್ಯಾಕ್ಟ್ರಿ ಕೊಡಪ್ಪ ಇಲ್ಲಿ ಒಂಚೂರು
ಸರ್. ಕೋಚ್ ಫ್ಯಾಕ್ಟರಿ ಆದ್ಮೇಲೆ ವರ್ಕ್ಶಾಪ್ ಘೋಷಣೆ ಮಾಡಿತ್ತು ಮೋದಿ ಸರ್ಕಾರ, ಅದು ಕೂಡ ಆಗಲಿಲ್ಲ.
ಜಮೀನು ಕೊಡಿ ಅಂತ.
ಅದಕ್ಕೆ ಹೇಳ್ತಾರೆ ಈಗ.
ನೋಡಿ. ನನಗೆ ಕೋಚ್ ಫ್ಯಾಕ್ಟ್ರಿ ಆಗಿದೆ ಅಂತ ಅಂದ್ಬಿಟ್ಟು ಮುನಿಯಪ್ಪ ಸಾಹೇಬರು ನಮಗೆ ಒಂದು ಸಾವಿರ ಇನ್ನೂರು ಎಕರೆ ಜಾಗ ಕೊಡಿ ಅಂತ ಕೇಳಿಕೊಂಡು, ಅದಾದಮೇಲೆ ಅಣ್ಣ ರೆಡಿ ಇದೆ ಕಣೋ ಅಂತಂದರು. ಇನ್ನೊಂದು ಇನ್ನೊಂದು ಕೊಟ್ಟಿದ್ರು ನೋಡೋ, ಸಣ್ಣ ಸಣ್ಣದೊಂದು ಡೀಟೇಲೇ ಕೊಟ್ಟಿದ್ದಾರೆ ನನಗೆ ಅನೀಸಿಂದ,
ಇವಾಗ ಕೆ I D B ಅವರು ಆಗ ಸರ್ಕಾರಿ ಜಾಗನು ಸೇರಿಸಿ ಕೆ I D B ಮಾಡ್ತಾರೆ.
ಅದರೊಳಗಿದೆ ನೋಡಲ್ಲಿ.
ಕೈಗಾರಿಕಾ ವಲಯ ಮಾಡ್ತಾ ಇದ್ದೀವಿ.
ಕೆ I D B ಕೈಗಾರಿಕಾ ವಲಯ ಮಾಡ್ತಿದ್ದಾರೆ ಅದೇ ಜಾಗದಲ್ಲಿ.
ಅದು ನಾನು ಸಿಕ್ತಾ ಮಂಜು ಅದೆಲ್ಲ ಒಂದು ಸಣ್ಣದು ಇದೇ ರೀತಿ ಒಂದೊಂದು ನೋಟಿತ್ತು ನನಗೆ. ಈ ಫ್ಯಾಕ್ಟ್ರಿ ಎರಡು ಸಾವಿರದ ಹದಿನಾಲ್ಕು ಜನವರಿಯಲ್ಲಿ ಇದು ನಮ್ಮ ಸರ್ಕಾರ ಬರೋಕ್ಕೆ ಮುಂಚಿತವಾಗಿ ಅನುಮೋದನೆ ಆಯಿತು. ಅನುಮೋದನೆ ಆಗಿ ಸಾವಿರದ ಇನ್ನೂರು ಎಕರೆನ ರಾಜ್ಯ ಸರ್ಕಾರದಿಂದ ಭೂಮಿ ಅಂತ ಹಸ್ತಾಂತರ ಮಾಡೋಕ್ಕೆ ವಿನಂತಿ ಮಾಡಿದ್ರು. ಹಸ್ತಾಂತರ ಇವತ್ತವರೆಗೂ ಆಗಿಲ್ಲ. ಆಮೇಲೆ ಮಾಡ್ರನ್ ಕೋಚ್ ಫ್ಯಾಕ್ಟ್ರಿನ ಕ ಮಾಡಬೇಕು ಅಂತ ಅವತ್ತು ಮಾಡಿದ್ದು. ಇದಾದ ಮೇಲೆ ಮಾಡ್ರನ್ ಕೋಚ್ ಫ್ಯಾಕ್ಟ್ರಿ ರಾಯ್ಬರೇಲಿ ಒಂದು, ಮತ್ತು ಕಪುಲಾ ಥರ ಅಂತಾರೆ ಪಂಜಾಬ್ನಲ್ಲಿ ಒಂದು, ಇನ್ನೊಂದು ಮೂರು ಕಡೆನೂ ಮಾಡಿ ಅಲ್ಲಿ ಈಗಾಗಲೇ ನಮ್ಗೆ ಎಷ್ಟು ಬೇಕೋ ಅಷ್ಟು ಕೋಚ್ ಫ್ಯಾಕ್ಟ್ರಿಗಳು ನಡೀತಾ ಇದೆ.
ಕಪೂಲ್ತರ.
ಮೊನ್ನೆ ಮುನಿಯಪ್ಪ ಸಾಹೇಬರು ನಮ್ಮ ಆಫೀಸ್ ಬಂದಿರು, ನನಗೆ ಭಾರಿ ಬೇಕಾದಂಥ ನಮಗೆಲ್ಲ ಹತ್ತಿರದ ಒಬ್ಬ ಹಿರಿಯರು. ನಾನು ಅವ್ರಿಗೆ ಇಷ್ಟೇ ಕೇಳಿದೆ, ಕಾರ್ಖಾನೆ ಬೇಕು, ಒಂದು ಜಾಗ ಕೊಡೋಣ, ನೀವು ಜಾಗ ಕೊಡಿ, ನಾನು ಹೇಗಾರು ಮಾಡಿ ಏನಾದ್ರು ಒಂದು ಕಾರ್ಖಾನೆ ಅಲ್ಲಿಗೆ ತರ್ತೀನಿ ಒಳ್ಳೆಯದು ಅಂತ ಹೇಳ್ಬಿಟ್ಟು ನಾವೇನೆಲ್ಲ ಮಾಡಿದ್ವು. ಆದರೆ ಇವತ್ತವರೆಗೂ ಮಾಡಲಿಲ್ಲ. ಕೊನೆಗೆ ಇದು ಈ ಪ್ರಾಜೆಕ್ಟನ್ನ ಮೊನ್ನೆ ಮೀಟಿಂಗ್ ಮಾಡಿ ನಮ್ಮ ಅಧಿಕಾರಿಗಳು, ಚೀಫ್ ಸೆಕ್ರೆಟರಿ ಲೆವೆಲಲ್ಲಿ ಅಧಿಕಾರಿಗಳು ಮಾಡಿ, ನಾವು ಜಾಗ ಕೊಡೋಕೆ ನಮ್ಮ ಕೈಲಿ ಆಗೋದಿಲ್ಲ, ಅಷ್ಟೊಂದು ದುಡ್ಡಿಲ್ಲ ನಮ್ಮ ಹತ್ರ, ಆ ಪ್ರಾಜೆಕ್ಟ್ ನಮ್ಗೆ ಇದು ನಮ್ಗೆ ನಾವು ಹೆಲ್ಪ್ಲೆಸ್ ಅಂತ ಅಂದ್ಬಿಟ್ಟು ಆದಮೇಲೆ ಅದು ಹಂಗೆ ಇದೆ. ನಾನು ಮೊನ್ನೆನೂ ಕೂಡ ಮುನಿಯಪ್ಪ ಸಾಹೇಬ್ ಸಿಕ್ಕಿದಾಗ ಹೇಳಿದೆ, ನೀನು ನನಗೆ ಸಾವಿರದ ಇನ್ನೂರು ಎಕರೆನ ಭಾರತ ಸರ್ಕಾರಕ್ಕೆ ರೈಲ್ವೆ ಡಿಪಾರ್ಟ್ಮೆಂಟ್ಗೆ ಹಸ್ತಾಂತರ ಮಾಡಿಸೋಣ. ಅದಾದ ಹದಿನೈದು ದಿವಸ ಒಂದು ತಿಂಗಳಿಗೆ ನಾನು ಏನು ಮಾಡಬೇಕು, ಸಾವಿರಾರು ಜನ ಒಂದಷ್ಟು ಉದ್ಯೋಗ ಸೃಷ್ಟಿ ಮಾಡೋಕ್ಕೆ ಏನು ಮಾಡಬೇಕು, ಅದು ನಿಮ್ಮ ಜೊತೆಯಲ್ಲೇ ಕೂತ್ಕೊಂಡು ಚರ್ಚೆ ಮಾಡ್ತೀನಿ ಅಂತಿದ್ದೀನಿ. ಮಾತಿನಲ್ಲೇ ಉಳಿದಿದೆ. ನನಗನ್ನಿಸ್ತದೆ ಯಾವುದೇ ಪ್ರಸ್ತಾವನೆಗಳು ಪುಸ್ತಕದಲ್ಲಿ ಬಂದು ಆದೇಶ ಆಗಿ ಅಧಿಕೃತವಾಗಿ ಸ ಇದು ಬರೋ ತನಕ ನಾವೇನು ಮಾಡೋಕ್ಕೆ ಬರೋದಿಲ್ಲ. ಆದ್ದರಿಂದ ಎಲ್ಲವೂ ಕೂಡ ಬಾಯಿ ಮಾತಿನಲ್ಲೇ ಇದೆ. ನಂದು ಕೂಡ ಇವಾಗ ಏನು ಹೇಳಿದೆ ಅದು ಬಾಯಿ ಮಾತಿನಲ್ಲೇ ಇದೆ. ಇದು ಅಥೆಂಟಿಕೇಟೆಡ್ ಆಗಿ ನಮ್ಮ ಹತ್ರ ಯಾವುದೂ ಕೂಡ ಮಾಹಿತಿ ಇಲ್ಲ. ಆ ಥರದ ಪ- ಪ್ರಸ್ತಾವನೆಯನ್ನು ರಾಜ್ಯ ಸರ್ಕಾರ ನಮಗೆ ಪುರಸ್ಕಾರ ಮಾಡಿಲ್ಲ.
ಸರ್, ಈಗ ಒಂದು ರಾಜಕೀಯ ಪ್ರಶ್ನೆ, ನೀವು ಸಿಎಂ ಇದಕ್ಕೆ ರಾಜ್ಯಾಧ್ಯಕ್ಷರ ಇದಕ್ಕೆ ಹುದ್ದೆಗೆ ನೀವು ಕೇಳ್ಬಂದಿದ್ದೀವಿ,
ಬಿಜೆಪಿ ರಾಜ್ಯಾಧ್ಯಕ್ಷರಾಗ್ತೀರಾ?
ಅಪ್ಪ
ಪೈಪೋಟಿ ಇದೆ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ನೀವು ಸಹ ಒಬ್ರು ಪೈಪೋಟಿ ಅಂತ ಕೇಳ್ಬಂದಿದೆ ಸರ್.
ಹಾಂ,
ಅದು ನೀವು
ಯಾರು? ನಾನು ಯಾವಾಗ ಹೇಳಿದ್ದೆ ನಿಮಗೆ?
ಅಲ್ಲ, ಹಾಗೆ ಚರ್ಚೆಗಳು ನಡೀತಿದೆ ಸರ್.
ಅದು ನಾನು ನಿಮ್ಮಿಂದ ನಾನೇನು ಮಾಡಲಿ ಅದಕ್ಕೆ?
ಅಲ್ಲ, ನೀವು ಅಂದ್ರೆ ಹೆಸರು ಕೇಳಿ ಬರ್ತಿದೆ ಸರ್ ಅದು.
ಅಲ್ಲಪ್ಪ, ಇವತ್ತು ಮಲ್ಲೆ ಒಂದು ನಿಮಿಷ ತಾಳು. ನಾನು ರಾಷ್ಟ್ರದ ಒಬ್ಬ ಮಂತ್ರಿ ಇದ್ದೀನಿ, ಜಲಶಕ್ತಿ ಮತ್ತು ರೈಲ್ವೆ ಇಲಾಖೆ ನೋಡ್ತಾ ಇದ್ದೀನಿ. ನನ್ನ ಕರ್ತವ್ಯ, ನಾನು ನನ್ನ ಪಕ್ಷ, ನನ್ನ ನಾಯಕ ನಮಗೇನು ನಮಗೂ ಕರ್ತವ್ಯ ಕೊಟ್ಟಿದೆ ಅದು ಮಾಡ್ತಾಯಿದ್ದೀನಿ. ಅದೆಲ್ಲ ನಮ್ಮ ಹೈಕಮಾಂಡ್ನವರು, ನಾಯಕರುಗಳು ಆ ಭಾಗದಲ್ಲಿ ಇವತ್ತು ಏನೆಲ್ಲ ಬದಲಾವಣೆ ಮಾಡೋದು ಮತ್ತೊಂದು ಮಾಡೋದು ಮಗ ನಮ್ಮ ಸಂಬಂಧನೇ ಇಲ್ಲ ಅದು. ನೀವು ನಾನು ಕೇಳಿದ್ದು ತಪ್ಪೆ. ನೀವು
ಅಲ್ಲ, ಸಂಘಟನೆ ವಿಚಾರದಲ್ಲಿ ನಿಮಗೆ ಇದೆ ಆ ಶಕ್ತಿ ಇದೆ ಅಂತ ಹೇಳಿ ನಿಮ್ಮನ್ನ ಹೆಸರು ಕೇಳಿ ಬರ್ತಿದೆ ಸರ್.
ಒಂದು ನಿಮಿಷ ತಾಳಪ್ಪ, ಇದೆಯೋ ಇಲ್ಲೋ ಅನ್ನೋದು ನನಗೆ ಗೊತ್ತಿಲ್ಲ, ನೀನೇ ಹೇಳಬೇಕದನ್ನ. ಬಟ್ ಒಂದು, ನಾನು ಆ ಥರ ಯಾವುದಕ್ಕೂ ಆಸೆ ಪಟ್ಟವನು ಅಲ್ಲ. ಪಕ್ಷ, ಪಕ್ಷದ ನಾಯಕರು, ಪಕ್ಷದ ತೀರ್ಮಾನ ನಾವು ತಲೆ ಬಾಗ್ತೀವಿ. ಅವ್ರು ಏನು ನಾಳೆ ಬೆಳಗ್ಗೆ ನನಗೆ ಹೋದ ಸಾರಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅಮಿತ್ ಶಾಜಿಯವರು ನಮ್ಮ ಮನೆಗೆ ಬಂದರು, ಗೋವಿಂದಣ್ಣ ನಿಮ್ಗೆ ಗೊತ್ತು, ಮೂರುವರೆ ಗಂಟೆ ಇದ್ದರು. ನನಗೆ ಹೇಳಿದ್ರು ಸಿದ್ದರಾಮಯ್ಯ ಕಂಟೆಸ್ಟ್ ಕೆ ಜಿ ಅಂತ ಅಂದರು. ಕಂಟೆಸ್ಟ್ ಮಾಡಿದೆ. ಅದಾದಮೇಲೆ ಏನೇನಾಯಿತು ಅಂತ ದೇಶಕ್ಕೆ ಗೊತ್ತು, ನನಗೇನು ಬೇಜಾರಾಗಲ್ಲ. ಅದಾದಮೇಲೆ ತುಮಕೂರ್ಗೆ ಹೋಗು ಅಂದರು, ತುಮಕೂರ್ಗೆ ಹೋದೆ. ಎನ್ ಡಿ ಎ ಆಯಿತು, ದೇವೇಗೌಡರು ಸಾಹೇಬ್ರದ್ದು ಪಾರ್ಟಿ, ನಾವು ಕುಮಾರಸ್ವಾಮಿ ಪಾರ್ಟಿ, ನಮ್ಮ ಪಾರ್ಟಿ ಒಂದು ಲಕ್ಷ ಎಪ್ಪತ್ತಾರು ಸಾವಿರದಲ್ಲಿ ಲೀಡ್ನಲ್ಲಿ ಗೆದ್ಕೊಂಡೆ. ಅದಾದಮೇಲೆ ಇಬ್ಬರು ಮುಖ್ಯಮಂತ್ರಿಗಳು ಗೆದ್ದಿದ್ರು ಲೋಕಸಭೆಗೆ, ಅವರಿಬ್ಬರನ್ನು ಬಿಟ್ಟು ನನ್ನನ್ನೇ ಮಂತ್ರಿ ಮಾಡಿದ್ರು. ಇಂಥದ್ದು ಏನೆಲ್ಲ ಇರ್ತದೆ, ಅದೃಷ್ಟ, ಹಣೆ ಬರ, ಒಳ್ಳೆತನ.
ಅಲ್ಲ, ಕೊಟ್ಟರೆ ಒಪ್ಕೊಂತೀರಾ ಅಂತ.
ಅಲ್ಲ, ಒಂದು ನಿಮಿಷ ತಾಳು, ನಾನು ಯಾರಪ್ಪ ಇದು ದೇಶ ಆ ಸೂಚನೆ ಕೊಡೋರು ಪಕ್ಷ, ಪಕ್ಷದ ಸಿದ್ಧಾಂತ, ಪಕ್ಷದ ಸಂದೇಶ. ನಾನು ತಲೆ ಬಾಗಿದ್ರಿಂದ ನಾನು ಗೋವಿಂದರಾಜ ನಗರದಲ್ಲಿ ನಿಂತು ನನಗೆ ಯಾರು ಸೋಲ್ಸಾರಪ್ಪ? ನನಗೆ ನಾನು ಲೆಕ್ಕ ಓಟೆ ಕೇಳಬೇಕಾಗಿಲ್ಲ, ನಾನು ಮಾಡಿರೋ ಅಷ್ಟು ಒಳ್ಳೆ ಕೆಲಸಗಳಲ್ಲಿ. ಆಗಿಂದ ನನಗೆ ಪಕ್ಷ ದೊಡ್ಡದು, ನಾಯಕರು ಏನು ಸಂದೇಶ ಕೊಡ್ತಾರೋ ಅದು ದೊಡ್ಡದು. ನಾನು ಆ ಥರ ಯಾವುದೇ ಅಧ್ಯಕ್ಷ ಮತ್ತೊಂದು ಮಗದೊಂದಕ್ಕೆ ಆಶಾವಾದಿನೂ ಅಲ್ಲ, ಆಸೆ ಇಟ್ಕೊಂಡಿಲ್ಲ. ಪಕ್ಷದ ವರಿಷ್ಠ ಏನು ಹೇಳ್ತಾರೋ ಅದನ್ನು ಕೇಳ್ತೀನಿ.
ಅಂದ್ರೆ ರಾಜ್ಯ ರಾಜಕಾರಣದಲ್ಲಿ ಅಷ್ಟು ಇಂಟ್ರೆಸ್ಟ್ ಇಲ್ಲ.
ಅಲ್ಲ ಗುರು, ಯಾರಿಗೆ ಇಂಟ್ರೆಸ್ಟ್ ಇಲ್ಲ, ನಾನು ಹೆಂಗೆ ಹೇಳಲಿಲ್ಲ. ನಾಯಕರು ಹೈಕಮಾಂಡ್ ಏನು ಹೇಳ್ತಾರೋ, ಪಕ್ಷ ಏನು ಹೇಳ್ತದೋ ಅದನ್ನು ಕೇಳ್ತೀನಿ ನಾನು.
ವರಿಷ್ಠರು ಏನು ಹೇಳ್ತಾರೋ ಅದನ್ನ
ಪಕ್ಷದ ಸಂದೇಶ, ಪಕ್ಷದ ನಾಯಕರು ಅವ್ರೇನು ಹೇಳ್ತಾರೋ ಅಷ್ಟೇ ನಂದು, ನಂದು ವೈಯಕ್ತಿಕ ಇಲ್ಲ.